ವಿಷ್ಣುದಾದ ಕೈಯಲ್ಲಿ ಕಡಗ ಯಾಕೆ ಧರಿಸ್ತಾ ಇದ್ರು? ವಿಷ್ಣುದಾದ ಅವರು ಕಡಗ ಇಲ್ಲದೆ ಮನೆಯಿಂದ ಆಚೆ ಹೋಗ್ತಾ ಇರ್ಲಿಲ್ವಂತೆ. ಯಾಕೆ ಗೊತ್ತಾ? ಇದರ ಬಗ್ಗೆ ಕಂಪ್ಲೀಟ್ ಸ್ಟೋರಿ ಇಲ್ಲಿದೆ ನೋಡಿ. ವಿಷ್ಣುದಾದ ಅವರದ್ದೇ ಒಂದು ಸ್ಟೈಲ್ ಇತ್ತು. ಅವರ ನಡಿಗೆ, ಅವರ ಮ್ಯಾನರಿಸಮ್ ಸಿನಿ ಪ್ರಿಯರಿಗೆ ತೆರೆ ಮೇಲೆ ಕಿಕ್ ಕೊಡ್ತಾ ಇತ್ತು. ಅದರಲ್ಲೂ ಅವರ ಕೈಯಲ್ಲಿ ಸದಾ ಇರ್ತಾ ಇದ್ದ ಆ ಬಳೆ ಅವರ ಸ್ಟೈಲ್ನ ಪ್ರಮುಖ ಆಕರ್ಷಣೆಯಾಗಿರ್ತಾ ಇತ್ತು. ಆಕ್ಷನ್ ಸೀನ್ ಆರಂಭ ಆಗೋದಕ್ಕೂ ಮುನ್ನ ವಿಷ್ಣುದಾದ ಕೈ ಬಳೆಯನ್ನ ಮೇಲೇರಿಸ್ಕೊಳ್ತಾ ಸಿಂಹ ನಡಿಗೆಯಲ್ಲಿ ಬರ್ತಾ ಇದ್ರೆ ಥಿಯೇಟರ್ನಲ್ಲಿ ಶಿಳ್ಳೆಗಳ ಸದ್ದು ಆಕಾಶಕ್ಕೆ ಮುಟ್ತಾ ಇದ್ವು. ಆದ್ರೆ ಬಹಳಷ್ಟು ಮಂದಿಗೆ ವಿಷ್ಣುದಾದ ಈ ಕಡಗವನ್ನ ಯಾಕೆ ಧರಿಸ್ತಾ ಇದ್ರು, ಇದರ ಹಿನ್ನೆಲೆ ಏನು, ಎಂದಿನಿಂದ ಈ ಕಡಗ ಧರಿಸ್ತಾ ಇದ್ದಾರೆ, ಇದರ ಹಿಂದೆ ಏನಾದ್ರೂ ಆಧ್ಯಾತ್ಮಿಕ ಹಿನ್ನೆಲೆ ಇದೆಯಾ ಎಂಬ ನೂರಾರು ಪ್ರಶ್ನೆಗಳು ಹುಟ್ಟುಕೊಂಡಿದ್ವು. ಹೀಗಾಗಿ ಈ ಹಿಂದೆ ಇದ್ದ ಕನ್ನಡಕ್ಕೆ ನೀಡಿದ್ದ ಸಂದರ್ಶನವೊಂದರಲ್ಲಿ ಖುದ್ದು ವಿಷ್ಣುದಾದಾನೇ ಈ ರಹಸ್ಯವನ್ನ ರಿವೀಲ್ ಮಾಡಿದ್ರು. ಹಾಗಿದ್ರೆ vishnuvardhan ಈ ವಿಡಿಯೋದಲ್ಲಿ ಏನ್ ಹೇಳಿದ್ದಾರೆ, ಬನ್ನಿ ನೋಡೋಣ. ವಿಷ್ಣುದಾದ ಕೈಯಲ್ಲಿ ಸದಾ ಇರ್ತಾ ಇದ್ದ ಈ ಕಡಗ ಅವರು ನುಡಿದಂತೆ ಕೊನೆಯ ದಿನದವರೆಗೂ ಇತ್ತು. ಹಾಗೆ ನೋಡೋದಕ್ಕೆ ಹೋದ್ರೆ vishnuvardhan ಅವರ ಅವಿಭಾಜ್ಯ ಅಂಗವಾಗಿತ್ತು. ಬಲಗೈಯಲ್ಲಿ ಈ ಕಡಗವನ್ನ ಧರಿಸ್ತಾ ಇದ್ದ ವಿಷ್ಣುದಾದ ಅದೆಷ್ಟೋ ಮಂದಿಗೆ ಪ್ರೇರಣೆಯಾಗಿದ್ದು ಇದೆ. ಇವರನ್ನ ನೋಡಿ ಕೈಗೆ ಖಡ್ಗ ಧರಿಸಿದವರು ಇದ್ರು. ಇದು ವಿಷ್ಣುಗೆ ಬಲ ನೀಡ್ತಾ ಇದ್ರೆ ಅವರ ಅಭಿಮಾನಿಗಳಿಗೆ ಸ್ಟೈಲ್ ಆಗಿ ಕಾಣಿಸ್ತಾ ಇತ್ತು. ಅಷ್ಟಕ್ಕೂ ಈ ಕಡಗವನ್ನ ಯಾರು ಕೊಟ್ಟಿದ್ದು, ಎಷ್ಟು ವರ್ಷ ಧರಿಸಿದ್ರು ಅನ್ನೋದನ್ನ ಅವರೇ ಈ ವಿಡಿಯೋದಲ್ಲಿ ಹೇಳ್ಕೊಂಡಿದ್ದಾರೆ. ವಿಷ್ಣುದಾದ ಒಮ್ಮೆ ಕಾರ್ಯಕ್ರಮಕ್ಕೆ ಬೀದರ್ಗೆ ಹೋಗಿದ್ರು. ಆ ವೇಳೆ ಅವರ ಆತ್ಮೀಯರು ಗುರುದ್ವಾರಕ್ಕೆ ಕರೆದುಕೊಂಡು ಹೋಗಿದ್ರು. ಆ ವೇಳೆ ಗುರುಗಳು ನೀಡಿದ್ದಾರೆ ಎಂದು ವಿಷ್ಣುದಾದ ಸಂದರ್ಶನದಲ್ಲಿ ಹೇಳ್ಕೊಂಡಿದ್ದಾರೆ. ಈ ಬಳೆ ಬಂದು 1980ನೇ ಇಸ್ವಿಯಲ್ಲಿ ಬೀದರ್ಗೆ ಹೋಗಿದ್ದೆ. ಅಲ್ಲೊಂದು ಗುರುದ್ವಾರವಿದೆ, ಅಲ್ಲಿ ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ದೆ. ಆ ವೇಳೆ ಗುರುದ್ವಾರಕ್ಕೆ ಹೋದಾಗ ಅಲ್ಲಿನ ಗುರುಗಳು ನನಗೆ ಕೊಟ್ಟು ಒಂದು ಕತ್ತಿಯನ್ನ ನೀಡಿದ್ರು ಎಂದು ವಿಡಿಯೋದಲ್ಲಿ dr vishnuvardhan ಹೇಳ್ಕೊಂಡಿದ್ದಾರೆ. ಇದೇ ವಿಡಿಯೋದಲ್ಲಿ ಕೈಯಲ್ಲಿ ಖಡ್ಗ ಇಲ್ಲದೆ ಹೋದ್ರೆ ಎಷ್ಟು ಕಷ್ಟ ಆಗತ್ತೆ ಅನ್ನೋದನ್ನು ಕೂಡ ಹೇಳ್ಕೊಂಡಿದ್ದಾರೆ. 1980ನೇ ಇಸ್ವಿಯಿಂದ ಅದು ನನ್ನ ಕೈಯಲ್ಲಿದೆ. ನಾನು ಎಡಗೈ ಬಳಸ್ತೇನೆ. ನನಗೆ ಬಲಗೈ ಮತ್ತು ಎಡಗೈನ ಭಾರದಲ್ಲಿ ಬದಲಾವಣೆ ಇರೋದ್ರಿಂದ ಅನಿವಾರ್ಯವಾಗಿ ನಾನು ಹಾಕಿಕೊಳ್ಳಲೇಬೇಕು. ಈ ಬಳೆಯನ್ನ ಹಾಕಿದಾಗ ಆ ಭಾರವನ್ನ ನಾನು ಬ್ಯಾಲೆನ್ಸ್ ಮಾಡ್ತೇನೆ. ಅದು ಇಲ್ಲದೆ ಹೋದ್ರೆ ಕಷ್ಟ ಆಗತ್ತೆ ಅಂತ ವಿಷ್ಣುದಾದ ಹೇಳಿದ್ರು. ಸುಮಾರು 29 ವರ್ಷಗಳ ಕಾಲ ವಿಷ್ಣುದಾದ ಈ ಖಡ್ಗವನ್ನ ಧರಿಸಿದ್ರು. ಕೈಯಲ್ಲಿ ಖಡ್ಗ ಇಲ್ಲದೆ ಹೊರ ಹೋಗ್ತಲೇ ಇರಲಿಲ್ಲ. ಅದಕ್ಕೆ ಇದು ನನ್ನ ಅವಿಭಾಜ್ಯ ಅಂಗ ಎಂದು ಹೇಳ್ಕೊಂಡಿದ್ರು. 1980ನೇ ಇಸ್ವಿಯಿಂದ ಇಲ್ಲಿಯವರೆಗೂ ಬಂದಿದೆ, ಇದು ನನ್ನ ಜೊತೆನೇ ಹೋಗುತ್ತೆ ಅಂತಲೂ ಹೇಳಿದ್ರು. ಯಾಕಂದ್ರೆ ಇದು ನನ್ನ ಅವಿಭಾಜ್ಯ ಅಂಗ ಆಗಿದೆ. ಇದು ಇಲ್ಲದೆ ನಾನು ಹೊರಗೆ ಹೋಗೋದಕ್ಕೆ ಸಾಧ್ಯವೇ ಇಲ್ಲ. ಇದು ನನ್ನ ಕೈಯಲ್ಲಿ ಯಾವಾಗಲೂ ಇರಲೇಬೇಕು ಅಂತ dr vishnuvardhan ಸಂದರ್ಶನದಲ್ಲಿ ಹೇಳ್ಕೊಂಡಿದ್ರು.